ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮೋ ರಕ್ಷತಿ ರಕ್ಷಿತಃ ಎಂದು ಇದುವರೆಗೆ ಉರು ಹೊಡೆದದ್ದು ಸಾಕು. ಧರ್ಮೋ ರಕ್ಷತಿ ರಕ್ಷಿತಃ ಎಂದು ಹೇಳಿಕೊಂಡು ಧರ್ಮವನ್ನು ಮುಂದಿಟ್ಟುಕೊಂಡು ಸಾಕಷ್ಟು ಗದ್ದಲೆ, ಗಲಾಟೆ, ಹಿಂಸೆ ಮಾಡಿದ್ದಾಯಿತು. ಧರ್ಮವನ್ನು ರಕ್ಷಿಸುವುದಕ್ಕಿಂತ ಧರ್ಮವನ್ನು ಆಚರಿಸುವುದು ತುಂಬ ಮುಖ್ಯ. ನಮಗೆ ಋಷಿಮುನಿಗಳು ಸತ್ಯಂ ವದ ಧರ್ಮಂ ಚರ, ಚರ ಆಚರ ಆಚರಿಸು ಎಂದು ಹೇಳಿದ್ದಾರೆ. ಎಲ್ಲ ಧರ್ಮೀಯರೂ ತಮ್ಮ ತಮ್ಮ ಧರ್ಮಗಳನ್ನು ರಕ್ಷಿಸುವ ಭರಾಟೆಯಲ್ಲಿ ಅನ್ಯ ಧರ್ಮೀಯರನ್ನು ಹಿಂಸಿಸಿದ್ದೇ ಜಾಸ್ತಿ ಆಯಿತು. ಧರ್ಮ ಸಂಸ್ಥಾಪಕರನ್ನು, ಪ್ರವಾದಿಗಳನ್ನು, ಪ್ರಮುಖರನ್ನು ಮುಖವಾಡವಾಗಿಸಿಕೊಂಡದ್ದಾಯಿತು ಮುಖವಾಡವಾಗಿಸಿಕೊಂಡದ್ದಾಯಿತು. ಧರ್ಮಗ್ರಂಥಗಳನ್ನು ನಮ್ಮ ನಮ್ಮ ಮೂಗಿನ ನೇರಕ್ಕೆ ವ್ಯಾಖ್ಯಾನ ಮಾಡಿ ಆಯಿತು. ಧರ್ಮ ರಕ್ಷಣೆಗಿಂತ ರಾಷ್ಟ್ರ ರಕ್ಷಣೆ ತುಂಬ ಮುಖ್ಯ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ರಾಷ್ಟ್ರ ಬಲಿಷ್ಠ ಬಲಾಢ್ಯವಾಗಿದ್ದರೆ ತಾನೇ ನಾವು, ನೀವು, ಧರ್ಮ ಎಲ್ಲವೂ. ಯಥೇಚ್ಛವಾಗಿ ನೀರಿದ್ದರೆ ಮಡಿ ಹುಡಿ, ತ್ರಿಕಾಲ ಸ್ನಾನ, ತ್ರಿಕಾಲ ಪೂಜೆ, ಸಂಧ್ಯಾ ವಂದನೆ ಇತ್ಯಾದಿ. ರಾಷ್ಟ್ರ ರಕ್ಷಣೆಯ ಜವಾಬ್ದಾರಿಗೆ ಎಲ್ಲರೂ ಹೆಗಲು ಕೊಟ್ಟುಕೊಂಡಿರೋಣ. ಇನ್ನು ಮುಂದೆ ರಾಷ್ಟ್ರೋ ರಕ್ಷತಿ ರಕ್ಷಿತಃ ಎಂಬ ಆಶಯಕ್ಕೆ, ಆ ನಿಲುವಿಗೆ ಕಣ್ಣು, ಕಿವಿ, ಮೂಗು, ಬಾಯಿ, ಕಾಲು, ಕೈಯಾಗುವ, ಸರ್ವಾಂಗವಾಗುವ, ಆಪಾದಮಸ್ತಕವಾಗುವ.